ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್. ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಓಂ ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಓಂ ನಮಃ ಶಿವಾಯ. ಎಲ್ಲರೂ ಕೇಳ್ತಾ ಇದ್ರಿ, ಗುರುಗಳೇ, Shekhara ರೇ, ಶಿವಶಕ್ತಿಯನ್ನು ಹೇಗೆ ಸಿದ್ಧಿ ಮಾಡೋದು, ಹೇಗೆ ನಾನು ತಾಂಡವ ಆಡೋದು, ಶಿವ ನಮ್ಮಲ್ಲಿ ತಾಂಡವ ಆಡಬೇಕು ಅಂದರೆ ನಾವೇನು ಮಾಡಬೇಕು ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ? ಹಾಗಿದ್ರೆ ಹುಡುಕಿ ಇವತ್ತಿಂದನೇ. ಏನು ಹುಡ್ಕೋದು? ಎಲ್ಲಿ ಶಿವಲಿಂಗ ಇದೆ ಅಂತ ಹುಡುಕಿ. ಕಾಡಲ್ಲಿದೆಯೋ, ನಾಡಲ್ಲಿದೆಯೋ, ಗುಡ್ಡದ ಮೇಲೆ ಇದೆಯೋ, ಎಲ್ಲಿದೆ ಅಂತ ಹುಡುಕಿ. ಪ್ರತಿನಿತ್ಯ ಬೆಳಗ್ಗೆ ಸ್ನಾನ ಮಾಡಿಕೊಂಡು, ತಣ್ಣೀರು ಸ್ನಾನ ಮಾಡಿಕೊಂಡು ಬೆಳಗ್ಗೆ 4:30ಗೆ ಹೋಗಿ ಬ್ಯಾಟ್ರಿ ತೊಗೊಂಡು ನೀರು ತೊಗೊಂಡು ಹೋಗಿ. ನೀರಲ್ಲೇ ಇರುತ್ತೆ, ಶಿವಲಿಂಗ ಇದೆ ಅಂದರೆ ನೀರಲ್ಲೆಲ್ಲೋ ಹತ್ತಿರ ಇರುತ್ತೆ ನೋಡಿ. ಹೋಗಿ ನೀರು ತೊಗೊಂಡು ಹೋಗಿ ಅಭಿಷೇಕ ಮಾಡಿ. 4ರಿಂದ 5 ಕೊಡಪನ ನೀರನ್ನು ಅಭಿಷೇಕ ಮಾಡಿ, ಅಂದರೆ ಒಂದು 50 ಲೀಟ್ರ್ ನೀರನ್ನು, ಅರ್ಥ ಆಯ್ತಾ? ಅಭಿಷೇಕ ಮಾಡಿಕೊಂಡು ಓಂ ನಮಃ ಶಿವಾಯ ಅಂತ ಸಣ್ಣಕ್ಕೆ ಹೇಳಿ ಒಂದು ತಾಸು. ಆಮೇಲೆ ನಾಲಿಗೆ ಆ್ಯಕ್ಟಿವ್ ಇಟ್ಟು ಜಪ ಮಾಡಿ. ಶಿವಲಿಂಗನ ಬೇಕಿದ್ರೆ ಹಿಡ್ಕೊಂಡೇ ಜಪ ಮಾಡಿ, ಆಯಿತಾ? ಒಂದು ವರ್ಷದಲ್ಲಿ ನಿಮಗೆ ಸಿದ್ಧಿ ಆಗುತ್ತೆ, ಶಿವ ನಿಮ್ಮಲ್ಲಿ ತಾಂಡವ ಆಡ್ತಾರೆ, ಆಯಿತಾ? ಆಮೇಲೆ ನೀವು ಡೋಲ್ ಬಡಿತೀರೋ ಅಥವಾ ವೈರಿಗಳ ಎದೆ ಮೇಲೆ ಡೋಲ್ ಬಡಿತೀರೋ ನೋಡಿ, ಆಯಿತಾ? ಯಾಕಂದರೆ ಇವತ್ತಿನ ದಿನ ಒಂದು ಅಷ್ಟು ವೈರಿಗಳ ಕಾಟ ಜಾಸ್ತಿ ಆಗಿದೆ.
ನಮ್ಮ ಹಿಂದೂ ವಶೀಕರಣ ನಡೀತಾ ಇದೆ. ಕರ್ನಾಟಕ ಸರ್ಕಾರ BJP ಸರ್ಕಾರ ಬರೋದು, ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲಂತೂ ಈ ಮುಸ್ಲಿಮರ ಅಟ್ಟಹಾಸ ಜಾಸ್ತಿನೇ ಆಗಿಬಿಟ್ಟಿದೆ. ನಿಮ್ಗೆ ಹೇಳ್ತೇನೆ, ಪ್ರತಿದಿನ ಟ್ರೈನ್ ತುಂಬ ಮುಸ್ಲಿಮರು ಬಂದು ಇಳಿತಾ ಇದ್ದಾರೆ. ಮೊನ್ನೆ ಹಾಗೆ ನಾನು ತಿರುಪತಿ ಹೋಗಿ ಬರುವಾಗ ಇಲ್ಲಿ ಬಿಹಾರಿಂದ ಎಲ್ಲ ಮುಸ್ಲಿಮರೇ, ಕಾಲಕ್ಕೂ ಜಾಗಿಲ್ಲ ನನಗೆ. ಅವ್ರದ್ದು ಅವಾಜು ನನಗೆ. ನಾನು ಸುಮ್ಮನೆ ಇದ್ದೆ ಸ್ವಲ್ಪ ಸಮಯ, ಆಮೇಲೆ ನನ್ನ ಕೋಪ ತಡೆಯೋಕ್ಕಾಗಿಲ್ಲ, ಆಯಿತಾ. ಆಮೇಲೆ ನಾನು ಶುರು ಮಾಡಿಕೊಂಡೆ ನನ್ನ ಆಟನ. ಆಮೇಲೆ ಎಲ್ಲ ಸೈಲೆಂಟಾಗಿ ಸುಮ್ಮನಾದರು. ಇದು ವಿಚಾರ. ಅದಕ್ಕೆ ನಾವಿಲ್ಲಿ ಶಿವ ಅವರನ್ನು ಒಲಿಸ್ಕೋಬೇಕು. ನಾವು ಸನಾತನದವರು ಶಿವಶಕ್ತಿಯನ್ನು ಸಿದ್ಧಿ ಮಾಡ್ಕೋಬೇಕು. ಮನೆಗೊಬ್ಬರು ಸಿದ್ಧಿಗಳು ಬೇಕು ಇವತ್ತಿನ ದಿನ, ಅರ್ಥ ಆಯ್ತಾ? ಯಾಕಂದರೆ ನಮ್ಮನೆ ಜನರನ್ನು ನಾವು ಕಾಪಾಡ್ಕೋಬೇಕು ಅಂದರೆ ಮನೆಗೊಬ್ಬರು ಸಿದ್ಧಿಗಳು ಬೇಕೇ. ಅಷ್ಟು ರಕ್ಕಸರ ಕಾಟ ಜಾಸ್ತಿ ಆಗಿದೆ ಇವತ್ತಿನ. ರಕ್ಕಸರು ಹೇಗೆ ಅಂದರೆ, ರೋಗಗಳು ಹೇಗೆ, ಯಾವ ಥರ ರೋಗ ಬಂದಿದೆ ಅಂದರೆ ಅದು ಹೇಳಲಿಕ್ಕಾಗಲ್ಲ. ನೋಡಿ, ನಮ್ಮನೆ ಹೆಣ್ಮಕ್ಳಿಗೆ, ಮನೆ ಹೆಣ್ಮಕ್ಳಿಗೆ ಯಾರಾದರೂ ಬಲಾತ್ಕಾರ ಮಾಡಿದರೆ ಸರಿಯಾದ ನ್ಯಾಯ ಸಿಗತ್ತೆ ಅವರಿಗೆ? ತಗೊಂಡೋಗ್ತಾರೆ ಜೈಲಿಗೆ, ಹೊಡೆಯಲ್ಲ ಬಡಿಯಲ್ಲ, 3 ತಿಂಗಳ ಇಟ್ಕೊಳ್ತಾರೆ ಅಥವಾ 1 ತಿಂಗಳ ಇಟ್ಕೊಳ್ತಾರೆ, ಅಥವಾ ನಾಳೆನೇ ಬೇಲ್ ಸಿಗುತ್ತೆ ಅವರಿಗೆ, ದುಡ್ಡಿದ್ದವರಿಗೆ. ಎಲ್ಲ ದುಡ್ಡು, ರಾಜಕೀಯ. ಇದು ನಮ್ಮ ಹಿಂದೂ ಹೆಣ್ಮಕ್ಳು ಮಾನಭಂಗ ಆದರೆ, ಬಲಾತ್ಕಾರ ಆದರೆ ಅಳ್ತಕೊಳ್ಬೇಕು ಒಂದು, ಇಲ್ಲ ಅಂದರೆ ಸುಮ್ಮನೆ ಇರಬೇಕು ಎಲ್ಲವನ್ನು ಅನುಭವಿಸ್ಕೊಳ್ತಾ. ಇದು ನಮ್ಮ ಸನಾತನ ಧರ್ಮದಲ್ಲಿ ಆಗಬಾರ್ದು. ಹಿಂದೂ ಆಗಿಲ್ಲ ಇವತ್ತು, ಹಿಂದೂ ಆಗಬಾರ್ದು, ಹಿಂದಿನ ದಿನಗಳಲ್ಲೂ ಆಗಿಲ್ಲ, ಅರ್ಥ ಆಯ್ತಾ? ಯಾವಾಗ ಈ ಸರ್ಕಾರ ಬಂತು ಆಗಲೇ ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಏನೇ ಆದ್ರೂ ತಗೊಂಡು ಹೋಗ್ತಾರೆ, ಜೈಲಿಗೆ ಹಾಕ್ತಾರೆ, ಮತ್ತೆ ಬರ್ತಾರೆ, ಜೈಲಿಗೆ ಹಾಕ್ತಾರೆ, ಮತ್ತೆ ಬರ್ತಾರೆ. ಸರ್ಕಾರದ ರೂಲ್ಸ್ಗಳನ್ನು ಅಳವಡಿಸ್ಕೋಬೇಕು. ಆದರೆ ಎಲ್ಲವನ್ನು ನಾವು ಪಾಲನೆ ಮಾಡೋಕ್ಕೆ ಹೋದರೆ ಇಲ್ಲಿ ನಮ್ಮ ಹಿಂದೂ ಸನಾತನ ಧರ್ಮ ನಾಶ ಆಗುತ್ತೆ ಇಲ್ಲಿ, ಆಯಿತಾ? ಈಗ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ 300 ರೂಪಾಯಿ ಕೊಡಬೇಕು, 400 ಕೊಡಬೇಕು ಅಂತಾರೆ ದುಡ್ಡು. ನಾನು ಹೋದ್ರೂ ಅಲ್ಲ ವಿಚಾರ, ನಾನೇನು ದೊಡ್ಡ ಜನ ಅಂತಲ್ಲ, ಒಂದು ಸ್ವಲ್ಪನಾದರೂ ಗೌರವ ಬೇಡ, ಸ್ವಲ್ಪನಾದರೂ. ನನ್ನ ಹತ್ರ ದುಡ್ಡು ಕೇಳಿದ್ರೆ ನಾನೆಲ್ಲಿಂದ ಕೊಡೋದು? ನಾನು ನಡ್ಕೊಂಡು ಹೋಗೋದು ಸುಸ್ತಾಗಿ, ಅಯ್ಯೋ ದೇವರೇ ನಿನ್ನ ಪಾದ ಸಿಗಲಿ, ನಿನ್ನ ಲಿಂಗ ಸಿಗಲಿ, ಆಶೀರ್ವಾದ ತಗೊಂಡು ನಾನು ಸ್ವಲ್ಪ ಸಿದ್ಧಿ ತಗೊಳ್ತೇನೆ, ಇಲ್ಲಿ ದುಷ್ಟರ ಒಂದು ಕಾಟ ತಡೆಯೋಕ್ಕಾಗ್ತಾ ಇಲ್ಲ ಅಂತ ನಾನು ಬೇಡ್ಕೊಳಕ್ಕೆ ಹೋಗೋದು. ನಡ್ಕೊಂಡು ನಡೆದು ನಡೆದು ಸುಸ್ತಾಗಿ ಹೋಗೋದು. ಅಲ್ಲಿ 300 ರೂಪಾಯಿ 500 ರೂಪಾಯಿ ದೇವರ ದರ್ಶನ ಕೇಳಿದ್ರೆ ನನಗೇನಾಗಬೇಡ, ಆಯಿತಾ? ಆಗ ನಾನು ಕೂಗೋದು, ನನಗೆ ದುಡ್ಡು ಕೇಳ್ತೀಯ, ನನಗೆ ಬಿಡ್ತೀಯಾ ಇಲ್ಲೋ, ಇಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳೋದು ನನ್ನ ಭಾಷೆಯಲ್ಲಿ, ಆಯಿತಾ? ಅವ್ರಿಗೆ ಅರ್ಥ ಆದರೆ ಬಿಡ್ತಾರೆ, ಇಲ್ಲ ಅಂದರೆ ನಾನು ಸೀದಾ ಯಾರು ಕೇಳಿದ ಸುಮ್ಮನೆ ಹೋಗಿ ದರ್ಶನ ಮಾಡ್ಕೊಂಡು ಬಂದುಬಿಡೋದು. ಎಲ್ಲರನ್ನ ಸೈಡ್ ಹೇಳ್ತೆ, ನಮ್ಮ ಶಿವ ನಮ್ಮ ಶಿವ ಸೈಡಾಗಿ, ನಮ್ಮ ಶಿವ ನಮ್ಮ ಶಿವ ಸೈಡಾಗಿ ಅಂತ, ಸರಿನಾ? ಮತ್ತು ಹೀಗಾದರೂ ಮಾಡ್ಕೋಬೇಕಲ್ಲ. ಇಲ್ಲ ಆದರೆ 2-3 ದಿನ ಆದರೂ ನಂಗೆ ದರ್ಶನಕ್ಕೆ ಜಾಗ ಇರಲ್ಲ, ಅಲ್ಲಿ ಅಷ್ಟು ಜನ ರಶ್ ಇರುತ್ತೆ, ಅರ್ಥ ಆಯ್ತಾ?
ಮತ್ತೆ ಹೇಳ್ತಾನೆ, ಶಿವಶಕ್ತಿ ಸಿದ್ಧಿ ಮಾಡಬೇಕು ಅಂದರೆ ಇವಾಗಲೇ ಹುಡುಕಿ ಲಿಂಗ ಎಲ್ಲಿದೆ ಲಿಂಗ ಅಂತ. ಆ ಲಿಂಗಕ್ಕೆ ನೀರು ಹಾಕಿ ಪ್ರತಿನಿತ್ಯ. ಅದು ಹೆಂಗಸರೇ ಆಗಿರಲಿ ಗಂಡಸರೇ ಆಗಿರಲಿ, ನಮಃ ಶಿವಾಯ ಪ್ರತಿಕ್ಷಣ ಬರಲಿ ಬಾಯಲ್ಲಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಪ್ರತಿಕ್ಷಣ ಜಪ ಮಾಡ್ತೇವೆ ರೀ. ಅಕ್ಕ ತಂಗಿದ್ದೀರಿ ನೀವು ಕೂಡ, ಅರ್ಥ ಆಯ್ತಾ? ನೀವು ಕೂಡ ನನಗೆ ಗೊತ್ತು ಅಕ್ಕ ತಂಗಿದ್ದೀರೇ, ಎಷ್ಟು ಜನ ನಿಮಗೆ ಎಷ್ಟು ಜನ ಕಿರುಕುಳ ಕೊಟ್ಟಿದ್ದಾರೆ, ಮಾನಸಿಕ ಕಿರುಕುಳ, ಮಾನಭಂಗ, ಬಲಾತ್ಕಾರ, ಇದೆಲ್ಲ ನಡೀತಾ ಇರ್ತದೆ. ನನ್ನ ತಾಯಿ ಜೀವನದಲ್ಲೇ ನಾನು ಎಷ್ಟು ನೋಡ್ಕೊಂಬಂದಿದ್ದೀನಿ, ನನ್ನ ತಂಗಿ ಜೀವನದಲ್ಲೂ ನಾನು ಎಷ್ಟು ನೋಡ್ಕೊಂಬಂದಿದ್ದೀನಿ ಇದೆಲ್ಲ, ಅರ್ಥ ಆಯ್ತಾ? ಇನ್ನು ನಿಮ್ಮ ಜೀವನದಲ್ಲಿ ಹೆಂಗೆ ಆಗಿರಬೇಡ. ಇದೆಲ್ಲ ನಡಿಬಾರ್ದು ಅಂದರೆ ನಾವು ಪ್ರತಿಕ್ಷಣ ಕರಿಬೇಕು ಓಂ ನಮಃ ಶಿವಾಯ. ಜಮದಗ್ನೇಶ್ವರಿಗೆ ನಮಸ್ಕಾರ, ಶ್ರೀ ಪರಶುರಾಮರಿಗೆ ನಮಸ್ಕಾರ, ಶ್ರೀ ದುರ್ಗಾದೇವರಿಗೆ ನಮಸ್ಕಾರ, ಶ್ರೀ ಉಮಾ ಮಧುಕೇಶ್ವರಿಗೆ ನಮಸ್ಕಾರ. ನಾನು ಇವತ್ತಿನ ದಿನ ಇರೋದು, ಈಗ ನಾನು ವಿಡಿಯೋ ಮಾಡ್ತಾ ಇರೋದು ಎಲ್ಲಿ ಗೊತ್ತಾ? ನಮ್ಮ ಉಮಾ ಮಧುಕೇಶ್ವರರ ದೇವಸ್ಥಾನದಲ್ಲಿ. ಉಮಾ ಮಧುಕೇಶ್ವರ ಅಂದರೆ ಏನು? ಜಗತ್ತಿಗೆ ಅವರು ಜಗತ್ಪಾಲಕರು. ಶಿವ ಬೇರೆ ಅಲ್ಲ, ಉಮಾ ಮಧುಕೇಶ್ವರ ಬೇರೆ ಅಲ್ಲ. ಅವರು ಎಷ್ಟೋ ರಕ್ಕಸರನ್ನು ಸಂಹಾರ ಮಾಡಿ ಇಲ್ಲಿ ಉಮಾ ಮಧುಕೇಶ್ವರ ಅಂತ ಹೆಸರು ಪಡೆದಿದ್ದಾರೆ. ಇಲ್ಲಿ ಏನೇ ಆರೋಗ್ಯ ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ. ಆದರೆ ಇಲ್ಲಿ ಲಿಂಗಕ್ಕೆ ಇರುವಂಥ ಶಕ್ತಿ ಏನು ಗೊತ್ತಾ ನಿಮಗೆ? ಈ ಶಿವಲಿಂಗಕ್ಕೆ ಸ್ವಲ್ಪ ನೀರು ಹಾಕಿ ಕುಡಿದ್ರೂ ಕಫ, ಕೆಮ್ಮು, ಸೊಂಟ ನೋವು, ಮೈಕೈ ನೋವು ಎಲ್ಲ ಕಡಿಮೆ ಆಗಿ ಮಧುಕೇಶ್ವರರ ಥರನೇ ಫುಲ್ ಶಕ್ತಿ ಬಂದುಬಿಡುತ್ತೆ ವೀಕ್ಷಕರೇ. ನಂಗಂತ ಫುಲ್ ಶಕ್ತಿ ಇವತ್ತು, ಸರಿನಾ? ಎಷ್ಟು ಬೇಕಾದರೂ ನಡಿಬೋದು, ಎಷ್ಟು ಬೇಕಾದರೂ ಓಡ್ಬೋದು. ಮತ್ತು ಇನ್ನೇ ಏನೇನಂತ ತಿಳ್ಕೊಳಕ್ಕೆ ಹೋಗಬೇಡಿ. ನಾನು ಕೆಲವು ಸ್ವಲ್ಪ ತಮಾಷೆಗೆ ತಗೊಳ್ತೇನೆ, ಅರ್ಥ ಆಯ್ತಾ? ಯಾಕಂದ್ರೆ ತಮಾಷೆ ಇರಬೇಕಲ್ವ. ಓಂ ನಮಃ ಶಿವಾಯ ಎಲ್ಲರೂ ಹೇಳಿ, ಓಂ ನಮಃ ಶಿವಾಯ ಎಲ್ಲರೂ ಹೇಳಿ, ಓಂ ಮಧುಕೇಶ್ವರಾಯ ನಮಃ ಎಲ್ಲರೂ ಹೇಳಿ, ಓಂ ಮಧುಕೇಶ್ವರಾಯ ನಮಃ. ಆಮೇಲೆ ತಪಸ್ಸು ಮಾಡುವಾಗ, ಶಿವನ ಕುರಿತು ತಪಸ್ಸು ಮಾಡುವಾಗ, ಶಿವನ ಕುರಿತು ತಪಸ್ಸು ಮಾಡುವಾಗ ನೆನಪಿಟ್ಕೊಳ್ಳಿ, ಒಂದೇ ಕಾಲಲ್ಲಿ ನಿಂತು ಮಾಡಬೇಕಾಯ್ತಾ? ಹೀಗೆ ಒಂದೇ ಕಾಲಲ್ಲಿ ನಿಂತು ಮಾಡಬೇಕು ತಪಸ್ಸು. ಶಿವ ಬೇಗ ಮೆಚ್ಚುತ್ತಾನೆ. ಹೀಗೆ ಹೇಳಿ ಸಣ್ಣಕ್ಕೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ. ನಿಮಗೆ ಬಲಗಾಲು ಸ್ವಲ್ಪ ಕಷ್ಟ ಆಯಿತು ಅಂದರೆ ಎಡಗಾಲಲ್ಲಿ ನಿಲ್ಲಿ, ಆಯಿತಾ? ಹೀಗೆ ಹೀಗೆ ನಿಂತು ಮತ್ತೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹೇಳಿ. ಎಲ್ಲರೂ ಹೇಳಿ ಓಂ ನಮಃ ಶಿವಾಯ. ಎಲ್ಲರೂ ಹೇಳಿ ಓಂ ಮಧುಕೇಶ್ವರಾಯ ನಮಃ. ಎಲ್ಲರೂ ಹೇಳಿ ಓಂ ಕೈಟಭೇಶ್ವರಾಯ ನಮಃ. ಎಲ್ಲರೂ ಹೇಳಿ ಓಂ ಕೇದಾರೇಶ್ವರಾಯ ನಮಃ. ಎಲ್ಲರೂ ಹೇಳಿ ಓಂ ವಿಶ್ವನಾಥಾಯ ನಮಃ. ಎಲ್ಲರೂ ಹೇಳಿ ಓಂ ಶ್ರೀ ಮಂಜುನಾಥಾಯ ನಮಃ. ಎಲ್ಲರೂ ಹೇಳಿ ಶ್ರೀ ದುರ್ಗಾಯ ನಮಃ. ನಮಃ ಶಿವಾಯ ವೀಕ್ಷಕರೇ.